Kargil ಯುದ್ಧದಲ್ಲಿ ಕಾಲು ಕಳೆದುಕೊಂಡಿರುವ ಮಾಜಿ ಸೈನಿಕರೊಬ್ಬರು ಕಳೆದ 2 ದಿನಗಳಿಂದ ಪತ್ನಿ ಮಕ್ಕಳ ಸಮೇತ ಜಮೀನಿಗಾಗಿ ಉಪವಾಸ ಸತ್ಯಾಗ್ರಹವನ್ನ ನಡೆಸುತ್ತಿದ್ದಾರೆ. ಉಪವಾಸ ಸತ್ಯಾಗ್ರಹ ಇದೀಗ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಮಾಜಿ ಸೈನಿಕರ ಸಂಘ ಉಪವಾಸ ಸತ್ಯಾಗ್ರಹಕ್ಕೆ ಸಾಥ್ ನೀಡಿ ಅವರೊಂದಿಗೆ ಅವರೂ ಸಹ ಧರಣಿಗೆ ಕುಳಿತಿದ್ದಾರೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಾಯಪಲ್ಲಿ ಗ್ರಾಮದವರಾದ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಗಡಿಯಲ್ಲಿ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದಂತಹ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು, ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ 2.5 ದಶಕವೇ ಕಳೆದರು ಈತನಿಗೆ ಸರ್ಕಾರದಿಂದ ಸಿಕ್ಕಬೇಕಾದ ಜಮೀನು ಮಾತ್ರ ಇನ್ನೂ ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಆದ್ರೆ ತನಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನಿಗಾಗಿ ಕಳೆದ 24 ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದು, ಈ ವಿಚಾರ ಮುಖ್ಯಮಂತ್ರಿ, ಸಚಿವರು, ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ಬೇಸತ್ತ ಮಾಜಿ ಸೈನಿಕ ಉಪವಾಸ ಸತ್ಯಾಗ್ರಹವನ್ನ ಆರಂಭ ಮಾಡಿದ್ದು, ಇಂದು ಬೆಳಗ್ಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರು ಮಾಜಿ ಸೈನಿಕರೊಂದಿಗೆ ಮಾತುಕತೆ ನಡೆಸಿ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ಮನವಿ ಮಾಡಿದ್ರು. ಆದರೆ ತಾಲೂಕು ದಂಡಾಧಿಕಾರಿಗಳ ಮಾತಿಗೆ ಜಗ್ಗದ ಮಾಜಿ ಸೈನಿಕರು ಮೊದಲು ಜಮೀನು ಮಂಜೂರು ಮಾಡಿರುವ ಆದೇಶ ಪತ್ರವನ್ನ ಮಾಜಿ ಸೈನಿಕನಿಗೆ ಕೊಡಿ, ನಂತರ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡ್ತೇವೆ ಅಂತ ಹೇಳಿದಾಗ ತಾಲೂಕು ದಂಡಾಧಿಕಾರಿಗಳು ಇದಕ್ಕೆ ಉತ್ತರಿಸಿ, ಈಗಾಗಲೇ ಜಮೀನು ಮಂಜೂರು ಮಾಡಿಕೊಡಲು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ, ಅಲ್ಲಿಂದ ಪ್ರಸ್ತಾವನೆ ಬರಲಿಲ್ಲ ಅಂತ ವಿವರಿಸಿದಾಗ ಮಾಜಿ ಸೈನಿಕರು ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬರಲಿ, ಅವರೊಂದಿಗೆ ಮಾತುಕತೆ ನಡೆಸಿದ ನಂತರ ನಿರ್ಣಯ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿ ಉಪವಾಸ ಸತ್ಯಾಗ್ರಹವನ್ನ ಮುಂದುವರಿಸುತ್ತಿದ್ದಾರೆ.
ಹೆಂಗೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ದುಡ್ಡು ಕೊಟ್ರೆ ನಾನು ಹೇಳಕ್ ಆಗ್ತಾ ಇಲ್ಲಪ್ಪ, ನಿಜವಾಗ್ಲೂ ಹೇಳ್ತೀನಿ, ಬೇಜಾರಾಗ್ತದೆ. CM letter ಕೊಟ್ರು ಕಾನೂನು ಅಡಿಯಲ್ಲೇ ಮಾಡ್ಕೊಳ್ಳಿ ಬಿಡಿ.
ಮಾಡಿ ಕೂತ್ಕೊಂಡಿದ್ರೆ ಏನು ಅರ್ಥ ಅಂದರೆ ನಮ್ಮ ಪ್ರಜೆಗಳಿಗೆಲ್ಲ ಗೊತ್ತಾಗಬೇಕು.
CM ಒಂದು ಮರ್ಯಾದೆ ಬೇಡವಾ ಈ ತಾಲೂಕಿನಲ್ಲಿ ಒಟ್ನಲ್ಲಿ ಒಂದು ಅಧಿಕಾರಿಗಳಿಗೆ?
ಇವರು 17 ವರ್ಷ ಸರ್ವಿಸ್ ಮಾಡಿ ಸೇನೆಯಲ್ಲಿ, ಇವ್ರ ಹೆಸರು ಶಿವಾನಂದ್ ರೆಡ್ಡಿ ಅಂತ, ಮಾಜಿ ಸೈನಿಕ ಶಿವಾನಂದ್ ರೆಡ್ಡಿ ಅಂತ ಇವ್ರ ಹೆಸರು. ಇವರು ಮೂಲತಃ ಇಲ್ಲಿಯವರೇ. 26 ವರ್ಷದಿಂದ 26 ವರ್ಷದ ಹಿಂದಿನ ದಿನಗಳಲ್ಲಿ ಕಾರ್ಗಿಲ್ ಯುದ್ಧ ಆಗಿತ್ತು, ಜುಲೈ 1999ರಲ್ಲಿ. ಆ ಯುದ್ಧದಲ್ಲಿ ಇವರು ಪಾಲ್ಗೊಂಡಿದ್ರು. ಏನೋ ಯುದ್ಧದಲ್ಲಿ ಸಾಯಲಿಲ್ಲ, ಬದುಕಿದ್ದಾರೆ. ಅವ್ರಿಗೆ ಕಾಲಿಗೆ ಗುಂಡೇಟಾಗಿ ಸರ್ಕಾರ ವಾಪಸ್ ಕಳಿಸ್ಬಿಟ್ರು. ಏನಕ್ಕೆ ವಾಪಸ್ ಕಳಿಸ್ಬಿಟ್ರು? ಇವ್ರ ಕೈಲಿ ಇನ್ನು ಸರ್ವೀಸು ಸೇನೆಯಲ್ಲಿ ಸೇವೆ ಮಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ವಾಪಸ್ ಕಳಿಸ್ಬಿಟ್ರು. ವಾಪಸ್ ಕಳ್ಸೋವಾಗ ಈ ಸೈನಿಕರಿಗೆ 5 ಎಕರೆ ಜಮೀನು ಕೊಡಬೇಕು ಸರ್ಕಾರ. ಯಾಕಂದರೆ ಅವರು ಸಣ್ಣ ವಯಸ್ಸಲ್ಲಿ ವಾಪಸ್ ಬಂದಿದ್ದಾರೆ. ಅವ್ರ ಹೆಂಡತಿ ಮಕ್ಕಳಿಗೆ ಕಾಪಾಡೋಕ್ಕೆ 5 ಎಕರೆ ಜಮೀನು ಕೊಡಬೇಕು ಅಂತ ಲೆಟರ್ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ ಸರ್ಕಾರ, ಕೇಂದ್ರ ಸರ್ಕಾರ, ಸೇನಾ ಸರ್ಕಾರ. ಅದನ್ನ ತಗೊಂಬಂದು 26 ವರ್ಷ ಆಗಿದೆ ಕೊಟ್ಟು ಸರ್ಕಾರಕ್ಕೆ. ಚೀಫ್ ಮಿನಿಸ್ಟರ್ಗೂ ಕೊಟ್ಟಿದ್ದಾರೆ, ಆಗಿನ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿದ್ದಾರೆ, ಆಗಿನ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಕಂದಾಯ ಮಿನಿಸ್ಟರ್ ಕೊಟ್ಟಿದ್ದಾರೆ, DC ಕೊಟ್ಟಿದ್ದಾರೆ, ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ಗೆ ಕೊಟ್ಟಿದ್ದಾರೆ. 26 ವರ್ಷದಿಂದ ಇವರು ಹೀಗೇ ನಡೀತಾ ಇದೆ. ಎಂತೆಂಥವ್ರದ್ದು ಎಲ್ಲ VIPಗಳು, ಶಾಸಕರು ಎಲ್ಲ ಸರ್ಕಾರಿ ಗೋಮಾಳ ಜಮೀನಂತೆ, ಸರ್ಕಾರದ ಜಮೀನಂತೆ ಎಲ್ಲ 50 ಎಕರೆ 60 ಎಕರೆ ತೆಗೆದುಕೊಳ್ತಾರೆ. ನಮ್ಮ ರೈತರಿಗೆ, ನಮ್ಮ ಮಾಜಿ ಸೈನಿಕರಿಗೆ ಕೊಡೋಕ್ಕೆ ಸರ್ಕಾರ ಹತ್ರ ಇದು ಜಮೀನಿಲ್ವಾ? ಎಷ್ಟು ಜನ ತಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಇವರು ಕಾಲ್ನಡಿಗೆಯಲ್ಲಿ ಚಿಂತಾಮಣಿಯಿಂದ ವಿಧಾನಸೌಧ ಗಂಟ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ. ಇವ್ರ ಕಾಲು ನೋಡಿದ್ರೆ ನೀವು ಏನು ಅನ್ಸೋದು ಗೊತ್ತಿಲ್ಲ. ಅಂಥದ್ರಲ್ಲಿ ಇವರು ಚಿಂತಾಮಣಿಯಿಂದ ಇದಕ್ಕೆ ಬೆಂಗಳೂರು ವಿಧಾನಸೌಧ ಗಂಟ ಹೋಗಿದ್ದಾರೆ.
ಅದೇ
ಮನವಿ ಪತ್ರ ಸಲ್ಲಿಸಿ ಬಂದಿದ್ದಾರೆ. ಅಷ್ಟಕ್ಕೂ ಹೋರಾಟ ಮಾಡ್ತಾನೆ ಇದ್ದಾರೆ. ಮಾಡ್ತೀವಿ ಮಾಡ್ತೀವಿ ಅಂತ ತಪ್ಪು
ಕೂಡ ನನ್ನ ಕಡೆಯಿಂದ ಕಾನೂನು ಅಲ್ಲ ಕೇಳಿಸ್ಕೊಳ್ಳಿ.
ಎಷ್ಟು ದಿವಸ ಆಯ್ತು ಸರ್? ಯಾರ್ದು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡಿ ಸರ್ ದಯವಿಟ್ಟು.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದೆ, ನೀವು ಅಲ್ಲೋಗಿ ವಿಚಾರ ಮಾಡ್ಬೋದು.
ಇಲ್ಲ, ಅಲ್ಲಿ ಕೇಳಿದಾಗ ನಾವ್ ಇಲ್ಲಿ ಕಳಿಸ್ತೀವಿ ಸರಿಯಾಗಿ ಅಂತ ಹೇಳಿದ್ದೀರಾ.
ತೋರಿಸ್ತೀನಿ ತೋರಿಸ್ತೀನಿ, ನಾನು ಕಡತ ಕೊಡ್ತೀನಲ್ಲ, ಕಡತ ಕೊಡ್ತಾ ಇದೀನಲ್ಲ ನಾನು.
ಒಬ್ಬ
ನಾನು ಓವರಾಲ್ ಆಗಿ ಏನು ಹೇಳ್ತಾ ಇಲ್ಲ, ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ಡಾಕ್ಯುಮೆಂಟ್ ತೋರಿಸ್ತೀನಿ. ನೀವು ಡಾಕ್ಯುಮೆಂಟ್ಸ್ ಮಾತಾದ್ಮೇಲೆ ಮಾತಾಡಿ ಏನಾದ್ರು.
ಸರಿ ತೋರಿಸಿ ಸರ್, DCನೇ ಬರ್ಲಿ ಬಿಡಿ ಸರ್. ಇಲ್ಲಿ
ಮೇಡಮ್, ಆ ಥರ ಆಗೋದಿಲ್ಲ ಕೆಲಸ ಮಾಡ್ಬೇಕಾಗಿರೋದು.
ಕಾನೂನು ಅಡಿಲೇ CM letter ಕೊಟ್ಟಿದ್ರೆ ಕಾನೂನು ಅಡಿಲೇ ಮಾಡ್ಕೊಡಿ ಅಂತ ಕೊಟ್ಟಿದ್ದಾರಲ್ಲ ಸರ್.
ಅದನ್ನೇ ಹೇಳ್ತಾ ಇರೋದು, ಕಾನೂನು ಅಡಿಯಲ್ಲೇ ಕೆಲಸ ಮಾಡೋದು. ನೀವು ಆರ್ಗ್ಯೂ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ದಯವಿಟ್ಟು ಹೇಳೋದು ಕೇಳಿಸ್ಕೊಳ್ಳಿ.
ಆಗಿನಲ್ಲ ಸರ್, ನಾವ್ ಎಷ್ಟೇ ಸರ್ ಸರ್, ನಾವು ನೀವು ಹೇಳಿ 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 ಸಾಕಾಗಿದ್ದೀವಿ ಸರ್.
CM ಅಡಿ ಕೊಟ್ಟರು ಅಲ್ಲಲ್ಲ, ಹೈಕೋರ್ಟ್ ಇಂದ ಕೊಟ್ಟರು, ಸುಪ್ರೀಂ ಕೋರ್ಟ್ ಇಂದ ಕೊಟ್ಟರು, ನಾನು ಕಾನೂನು ಅಡಿಯಲ್ಲೇ ಕಳ್ಸಿರೋದು.
ದಯವಿಟ್ಟು ಕೈ ಮುಗಿತೀವಿ. ತುಂಬಾ ನೋವಾಗುತ್ತೆ ಸರ್. ಒಬ್ಬ ಸೈನಿಕ ಏನ್ ಸರ್ ಅರ್ಥ?
ನಮ್ಮ ಪ್ರಜೆಗಳೇ ನಿರ್ಧಾರ ಮಾಡಿ.
ಅಲ್ಲ ಮಾಡ್ಲಿ ಅದು. ನಾನು ನೋಡಿ, ನಾನು ಕಾನೂನು ಅಡಿಯಲ್ಲಿ ಏನಾಗುತ್ತೋ ಕೇಳಿಸ್ಕೊಳ್ಳಿ.
ಎಲ್ಲಾರ್ಗು ಕೊಡೋ ಜಮೀನ್ ಇರುತ್ತೆ.
ಕೊಟ್ಟಿದ್ರೆ ನೀವು ಕ್ಯಾನ್ಸಲ್ ಮಾಡ್ಸೋದು ನಾನೇ ಕಳಿಸ್ತೀನಿ ಕೊಡಿ.
ಮಾಡ್ಕೊಂಡಿಲ್ಲ, ದಯವಿಟ್ಟು ಒಪ್ಕೊಂತೀವಿ, ಇಲ್ಲ ಅಂತಲ್ಲ.
ನಾನು ಗೌರವವಾಗಿ ನಾನು ಕೊಟ್ಟಿದ್ದೀನಿ. ನನ್ನ ಕಡೆಯಿಂದ ಕಾನೂನು ಅಡಿಯಲ್ಲಿ ಏನು ಅವಕಾಶ ಇದೆ ಅದು ಮಾಡ್ತೀನಿ. ನಾನು ಕೂಡ ಕಾನೂನು ಮಾಡೋಕ್ಕಾಗೋದಿಲ್ಲ. ನನ್ನ ಕಡೆಯಿಂದ ಪ್ರಸ್ತಾವನೆ ಕೇಳಿಸ್ಕೊಳ್ಳಿ ಮೇಡಮ್.
ತುಂಬಾ ನೋವಾಗ್ತಿದೆ ಸರ್.
ನಾನು ಯಾವುದು ಕೂಡ ಓವರಲ್ ಆಗಿ ಹೇಳ್ತಾ ಇಲ್ಲ, ವಿತ್ ರೆಕಾರ್ಡ್ ಹೇಳ್ತಾ ಇದ್ದೀನಿ.
ತುಂಬಾ ಸುಮ್ಮನೆ ಹೇಳ್ತಾನೆ ಇರ್ತೀವಿ ಅವತ್ತು.
ದಯವಿಟ್ಟು ಬಂದ್ರೆ ನಾನು ಗುಲ್ಲಪ್ನಳ್ಳಿದು ವಾಪಸ್ ಬಂದಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅವತ್ತು ನಾನು ಹೇಳಿದೆ ನಿಮಗೆ ಫಾರೆಸ್ಟ್ ಇದೆ ಅಂತ ಹೇಳಿದ್ನ ಇಲ್ವಾ?